ಹಳಿ ಊರ ಹೆಸರು ಕೆಕ್ಕರ್ ಸಾವಳಗಿ ರೀ. ಇದು ಸಂಗಮೇಶ್ವರ ದೇವಸ್ಥಾನ ರೀ. ಮೊದಲಿದು ಸಾತೇಶ್ವರ ಅಂತ ಐತೆ ರೀ ಅದು ಹೆಸರು. ಇದು ಇತ್ತಿತ್ತಲಾಗಿ ಕೆಕ್ಕರ್ ಸಾವಳಗಿ ಊರ ಬೇರೆ ಕಡೆಗೆ ಐತೆ ರೀ. ಇದು ಸಂಗಾಪುರ ಅಂತೇಳಿ ಇಲ್ಲಿ ಬಂದ ಬಳಿಕ ಸಂಗಮೇಶ್ವರ ಅಂತ ಹೆಸರು ಪಡ್ತದೆ ರೀ. ಆಯಿತಾ, ಇದು ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿಗೆ ಗುಡಿ ಮುಖ ಉತ್ತರ ದಿಕ್ಕಿಗೆ ಅದ ರೀ. ಪಶ್ಚಿಮ ದಿಕ್ಕಿಗೆ ಏನದ ನದಿ ಅದ, ಭೀಮಾ ನದಿ ರೀ. ಆಮೇಲೆ ಪೂರ್ವದಿಂದ ಪಶ್ಚಿಮಕ್ಕೆ ಏನದ ಕೂಡ್ಲ ಸಂಗಮ, ಕೂಡ್ಲ ಹರಿತದೆ ರೀ ಎರಡು ಕಡೆ.
ಜಾತ್ರೆದ ಏನ್ರಿ ವಿಶೇಷ?
ಜಾತ್ರೆ ನೋಡ್ರಿ, ಇದು ಪ್ರತಿ ವರ್ಷ ಜರುಗ್ತದೆ ರೀ ಜಾತ್ರೆ. ಶೆಟ್ಟಿ ಅಮಾವಾಸ್ಯದ 11 ದಿವ್ಸಕ್ಕೆ ರೀ. 11ನೇ ದಿವ್ಸಕ್ಕೆ ಚಂತನ ಏನಪ್ಪ ಅಂದ್ರೆ ಅಡಿಗೆ ಊಟ ಪ್ರಸಾದ ಆಗ್ತದೆ. ಸಂಜೆಗೆ 10 ಗಂಟೆಗೆ ಪುಟು ಆಗ್ತದೆ ರೀ. ಬೆಳಗ್ಗೆ 6 ಗಂಟೆಗೆ ಏನದ ಅಗ್ಗಿ ಪ್ರವೇಶ ಆಗ್ತದೆ.
ಅದು ದೇವಳಿ ಅಂತ ಹೇಳಿ ಬಂತು. ದೇವಳಿ ಬಂದ ಬಳಿಕ ಅದು ಮುಳುಗಿತು. ಅದು ಹಿಂದೆ ಹಿರಿಯರು ಹೇಳಿದ್ದು. ನಾನು ಮುಳುಗಿದ ಬಳಿಕ ಇಲ್ಲಿ ಸಂಗಮನಾಥ ಅಂತ ಹೇಳಿದ್ದ. ಈ ಸಂಗಮನಾಥ ಕೂಡ್ಲಿದ್ದಕ್ಕಾಗಿ ಸಂಗಮನಾಥ ಅಂದಾರ. ಅದಕ್ಕಾಗಿ ಆ ಊರು ಬಿಟ್ಟು ಇಲ್ಲಿ ಬಂದು ಜನ ನೆಲೆಸ್ತು. ಅಲ್ಲೆಲ್ಲ ಮುಳುಗಡೆ ಆದ ಪ್ರಯುಕ್ತ ಇಲ್ಲಿ ಸಂಗಮನಾಥನ ಗುಡಿ ಮೊದಲೇ ಇತ್ತು. ಅದು ಸ್ವಲ್ಪ ಪ್ರಮಾಣದ ಇತ್ತು. ಅದು ಮತ್ತು ಮುಂದೆ ಈ ಥರ ಆಗ್ಬೇಕಾದ್ರೆ ಯಾರೋ ನಮ್ಮ ಹಿರಿಯರು ಇದು ಕಲ್ಲ ಪಿಲ್ಲ ಹಾಕಿ ಇದು ಮಾಡಿದವರು. ಮತ್ತು ಅದು ಆದ ಮೂಲಕ ಮುಂದೆ 65, 66ರಾಗ ಅಗ್ಗಿ ಸ್ಟಾರ್ಟ್ ಮಾಡ್ಬೇಕಂತೇಳಿ ಕೆಲವರು ಹೇಳಿದ್ರು, ಸ್ವಾಮಿಗಳು ಹೇಳಿದ್ರು. ಹೇಳಿದ ಮೂಲಕ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ಕೆಲವು ಹಾಗೆ ಸ್ಟಾರ್ಟ್ ಆಗ್ತಾ ಸ್ಟಾರ್ಟ್ ಆಕೋತ ಈ ಮಟ್ಟಕ್ಕೆ ಬಂದ್ಬಿಟ್ಟೆ.
ಮೊದಲು ಸ್ವಲ್ಪ ಪ್ರಮಾಣ.
ನಮ್ಮ ಮೊದಲ ಸ್ವಲ್ಪ ಪ್ರಮಾಣ ಇತ್ತು, ಈಗ ಸ್ವಲ್ಪ ಡೆವಲಪ್ ಆಗ್ಕೊತ ಹೊಂಟದ. ಇದಕ್ಕೆ ಯಾರೂ ಸಹಾಯಧನ ಕೊಟ್ಟಿಲ್ಲ. ಆದರೂ ಇದ್ದಿದ್ರಾಗೆ ಮಾಡ್ಕೊತು ಊರು ಜನ ಮಾಡ್ಕೊತ ಹೊಂಟಾರ ಇಲ್ಲಿ ತನಕ. ಮತ್ತು ಮುಂದೇನೋ ಮತ್ತು ಗೌರ್ಮೆಂಟಿಂದ ಆಗಲಿ ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಸಹಾಯಧನ ಕೊಟ್ರೆ ಗುಡಿ ಪ್ರೋಗ್ರೆಸ್ ಆಗ್ತದೆ. ಮತ್ತು ಮುಂದೆ ಇದು ಮಾಡ್ಬೇಕಂತ.
ತಮ್ಮ ಹೆಸರು ರೀ?
ಮಲ್ಕಂಡ.
ನನ್ನ ಹೆಸರು ಮಲ್ಕಣ್ಣ ಯಂಕಂಚಿ.
ಈ ದೇವಸ್ಥಾನ ಪುರಾತನ ಕಾಲದಿಂದ ಇದ್ದು ಇದನ್ನು ಪ್ರತಿ ವರ್ಷ ಜಾತ್ರಾವನ್ನು ಮಾಡ್ಕೊತ ಬಂದಿದ್ದೇವೆ. ಆದರೆ ಈ ದೇವಸ್ಥಾನ ಭಾಳ ಹಳೆಯ ಕಟ್ಟಡ ಇದ್ದುದರಿಂದ ಇಲ್ಲಿವರೆಗೆ ಯಾವುದೇ MLA ಇಂದಾಗಲಿ ಯಾವುದೇ MP ಇಂದಾಗಲಿ ಯಾವುದೂ ಸಹಾಯಧನ ಕೊಟ್ಟಿಲ್ಲ ಇದಕ್ಕೆ. ಮೊನ್ನೆ ನಾವು ಇಲ್ಲಿ MLA ಸಾಹೇಬರಿಗೆ ಲೆಟರ್ ಕೊಟ್ಟಿದ್ದೆವು, ಒಂದು 2 ಕೋಟಿ ರೂಪಾಯಿ ಮಂಜೂರು ಮಾಡತ್ತೇಳಿ. ಅವರು 1 ಕೋಟಿ ರೂಪಾಯಿ ಕೊಡ್ತೇನೆ ಅಂತೇಳಿ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ರೆ ಮಾಡ್ತಾರೆ ಅಂತೇಳಿ ವಿಶ್ವಾಸನೂ ಇಟ್ಟಿದ್ದೀವಿ. ಆದರೆ ಈ ಗುಡಿಗೆ ಇಲ್ಲಿವರೆಗೆ ಈ ಊರಿಗೆ ಒಂದು ದೊಡ್ಡ ದೇವಸ್ಥಾನ ಇದೆ ಇದು. ಈ ದೇವಸ್ಥಾನದಿಂದ ಎಲ್ಲರೂ ನಂಬುತ್ತಾರ.
ನಂಬಿಕೆಯಿಂದ ಊರನವರು ಕಾರ್ಪೊರೇಷನ್ ಇದು ಮಾಡಿ ಪಟ್ಟಿ ಜಮಾ ಮಾಡಿ ಸಣ್ಣ ಪುಟ್ಟ ಮಾಡ್ಕೋತೆ ಬಂದಿದ್ದೇವೆ ನಾವು. ಇದರಿಂದ ಯಾವುದೇ ದೊಡ್ಡ ವ್ಯಕ್ತಿಗಳು ನಮಗೆ ಏನು ಸಹಾಯಧನ ಕೊಟ್ಟಿಲ್ಲ ಗುಡಿಯ ಸಲುವಾಗಿ. ಇದು ಓಲ್ಡ್ ಇದ್ದಿದೆ, ಗುಡಿ ಬೀಳಕ್ಕಾಗ್ಯದ. ಏನಾದ್ರೂ ಇನ್ನೊಂದು ವರ್ಷ 2 ವರ್ಷ ಛತ್ ಸಹಿತ ಬೀಳೋ ಪರಿಸ್ಥಿತಿಯಲ್ಲಿ ಅದೇ. ಆದರೆ MLA ಅವರು ಕೊಡ್ತೀನಿ ಅಂದ್ರೆ ಅದು ಏನ್ರ ಅವರು ಕರುಣೆ ತೋರಿ ನಮ್ಮ ಗುಡಿಗೆ ಸ್ಯಾಂಕ್ಷನ್ ಮಾಡಿದ್ರೆ ಮುಂದೆ ಒಂದು ಮುಂದಿನ ಜಾತ್ರೆ ತನಕ ಸ್ವಲ್ಪ ಪಾಯ ಆದರೂ ನಾವು ಇದಕ್ಕೆ ಪಡಿತೀವಿ ಅನ್ನೋ ಒಂದು ವಿಶ್ವಾಸ ನಮ್ಮ ಮೇಲೆ ಇದೆ, ಅವ್ರ ಮೇಲೆ ಇದೆ ನಮ್ಮದು. ಅವರು ಆದಷ್ಟು ಮಾಡಿಕೊಡ್ಬೇಕಂತ ನಾನು ಅವರಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ.
ಮನವಿ ಮಾಡಿ. ಈಗ ಜಾತ್ರೆ ಪ್ರಯುಕ್ತವಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಏನು ಮನವಿ ಮಾಡ್ತೀರಾ?
ಈ ಜಾತ್ರೆ ಸಲುವಾಗಿ ಸರ್ ನಮ್ಮ ಇದ್ದಂಥ ನಮ್ಮ ಒಂದು ಅನುದಾನದಲ್ಲಿ ನಾವು ಪಾಂಪ್ಲೆಂಟ್ ಪ್ರಿಂಟ್ ಮಾಡಿ ಎಲ್ಲ ಜಾತ್ರೆ ಎಲ್ಲ ಊರಿನವರಿಗೆ ತಲುಪಿಸೋ ವ್ಯವಸ್ಥೆ ಮಾಡಿದೆವು. ಆದ್ದರಿಂದ ಎಲ್ಲರೂ ಬಂದು ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಸರ್. ಈ ಡೊಳ್ಳಿನವರಲ್ಲಿ, ಹಲಿಗೆಯವರಲ್ಲಿ ನಮ್ಮ ಯೋಗ್ಯತೆ ಪ್ರಕಾರ ನಮ್ಮ ಎಲ್ಲದಕ್ಕೂ ಹಣ ಬೇಕೀಗ ಹಣದಿಂದ ಭಾಳ ಕೊರತೆ ಇದೆ. ಈಗ ಈ ಸಣ್ಣ ಹಳ್ಳಿ ಇರೋದರಿಂದ ಅಲ್ಪ ಸ್ವಲ್ಪ ಕಲೆಕ್ಷನ್ ಆಗುತ್ತದೆ ದುಡ್ಡು ಇಲ್ಲಿ. ಅದೇ ದುಡ್ಡಿನಾಗೆ ಅಡ್ಜಸ್ಟ್ಮೆಂಟ್ ಮಾಡಿ ನಾವು ನಮ್ಮ ಲೆವೆಲ್ದಾಗೆ ನಾವು ಮುಗಿಸುತ್ತೇವೆ. ದೊಡ್ಡ ಪ್ರಮಾಣ ಮಾಡಬೇಕಾದ್ರೆ ಇದು ಎಲ್ಲರೂ ಕಲ್ತು ಸಹಕಾರ ಮಾಡಿದಾಗ ಇದು ಒಂದು ದೊಡ್ಡ ಪ್ರಮಾಣ ಆಗಕ್ಕೆ ಸಾಧ್ಯ ಅದ. ಈಗ ನಮ್ಮ ಮಟ್ಟಕ್ಕೆ ನಾವು ಇದು ಈಗ ನಮ್ಮ ತಿಳಿದ ಮೇಲೆ ಒಂದು 40 ವರ್ಷದಿಂದ ಇದೇ ಪ್ರಮಾಣದಲ್ಲೇ ಹೊಂಟದ ಇದು. ಇದಕ್ಕೆ ಹೆಚ್ಚು ಆಗಿಲ್ಲ, ಕಡಿಮೆನೂ ಬಿದ್ದಿಲ್ಲ. ಮೊದಲು 25 ರೂಪಾಯಿ ಪಟ್ಟಿ ಎತ್ತಿ ಮಾಡ್ತಿರು, 100 ರೂಪಾಯಿ ಎತ್ತಿದ್ರು, ಆಮೇಲೆ 200 ಎತ್ತಿದ್ರು. ಈಗ ಎಲ್ಲ ಕಾಸ್ಟ್ಲಿ ಆದ್ರಿಂದ ಈಗ 2-2 ಸಾವಿರ ಹಾಕಿದ್ರು ಇದು ಅಷ್ಟೇ ಪ್ರಮಾಣ ಆಗ್ಲಕತ್ತದ ಬರ್ತಾಗಿ ಹೆಚ್ಚಾಗಿ ಏನೂ ಆಗ್ಲಕತ್ತಿಲ್ಲ. ಇದರಿಂದ ರೊಕ್ಕ ಉಳಿದು ಗುಡಿಗೆ ಏನಾರು ನಾವು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ನಮ್ಮಲ್ಲಿ ಹಣದ ಕೊರತೆ ಇದೆ. ಊರಿನಲ್ಲಿ ಪಟ್ಟಿ ಕೇಳಿದ್ರೆ ಯಾರಾದ್ರೂ 1000 2000 ಬೇಡಿದ್ರು ಕೊಡ್ತಾರ, 50 ಲಾಖ ಬೇಡಿದ್ರು ಕೊಡೋಂಥ ಕೆಪಾಸಿಟಿ ಇಲ್ಲ. ಸಂಸಾರ ಅಡಚಣೆ, ತಮ್ಮ ಸಂಸಾರದ ಒಂದು ಮಾಡ್ಕೊಂಡು ಹೋಗ್ಬೇಕಾದ್ರೆ ದೊಡ್ಡ ಕಷ್ಟ ಅದ ಇಲ್ಲಿ. ಆದ್ರೂ ಇದು ಮನರಂಜನೆ ಕಾರ್ಯಕ್ರಮ 2 ದಿವಸ ಸಲುವಾಗಿ ಪ್ರತಿ ವರ್ಷ ಚಟ್ಟಿ ಅಮಾವಾಸ್ಯೆ ಆದ 11 ದಿವಸಕ್ಕೆ ಇಲ್ಲಿ ಅಗ್ಗಿ ಮಾಡೋ ಪ್ರತಿ ವರ್ಷದ ಪದ್ಧತಿ ಇದೆ. ಆ ಪದ್ಧತಿಯಂತೆ ಮಾಡ್ಕೋತೋತಿ. ಹೆಚ್ಚಾಲಿ ಕಡಿಮೆ ಅಲ್ಲಿ ಭಾರಿ ಪ್ರಮಾಣ ಆಗ್ತದ ಅಂದ್ರೂ ಮಾಡ್ತಿದ್ದೆವು, ಲೋ ಪ್ರಮಾಣ ಅಂತಂದ್ರು ಮಾಡ್ತೀವಿ, ಮಾಡೋದೇನು ಬಿಟ್ಟಿಲ್ಲ. ಎಂಥ ಕಷ್ಟ ಕಾಲದಾಗನು ಇವರನ್ನ ಅವಾಗ 25 ರೂಪಾಯಿ ಪಟ್ಟಿ ಹತ್ತಿನೂ ಜಾತ್ರೆ ಮಾಡ್ಯಾರ. ಅವಾಗನು ಯಥಾ ಪ್ರಕಾರ ಸಜಕ ಮಾಡಿ ಅನ್ನ ಪ್ರಸಾದ ಮಾಡಿ ಅಗ್ನಿ ಪ್ರವೇಶ ಮಾಡಿ ಪಟ್ಟದ ಪುರಂತರ ಐಸಿ ಪ್ರತಿ ವರ್ಷನೂ ಮಾಡ್ಕೊಂತೇ ಬಂದಿದ್ದೆವು, ಆದ್ರೆ ಬಿಟ್ಟಿಲ್ಲ. ಆದ್ರೆ ದೇವರು ಇನ್ನೂವರೆಗೆ ಯಾರ್ದಾರೆ ಮನಸ್ಸಿನಾಗ ಕೊಟ್ಟು ಇದಕ್ಕೊಂದು ದೊಡ್ಡ ಅನುದಾನ ಸಿಕ್ಕರೆ ನಾವು ಈ ಗುಡಿಯನ್ನು ಬಲಾಢ್ಯವಾಗಿ ಮಾಡ್ಲಿಕ್ಕೆ ಒಂದು ಸಾಧ್ಯ ಅದ. ಊರನ್ನವ್ರು ಎಲ್ಲರೂ ಕಲ್ತಿ ನಾವು ಪಟ್ಟಿ ಕೊಡ್ತೀವಿ, ಊರನ್ನವರು ಕೊಡ್ತಾ ಇಲ್ಲ ಅಂತಿಲ್ಲ. ಆದ್ರೆ ಇದಕ್ಕೆ ನಾವು ಮುಟ್ಟಬೇಕಾದ್ರೆ ಕನಿಷ್ಠ 10-15 ಲಕ್ಷ ರೂಪಾಯಿ ಬೇಕು. ಇದು ಕೆಡದ್ರಿ ಒಂದು ಪರ್ಸಿ ಹಾಕೊಟ್ಟು ಕೆಪಾಸಿಟಿ ನಮ್ಮ ಊರನ್ನವ್ರು ಬರ್ಲಿಲ್ಲ. ಆದ್ರೆ.
ನಮ್ಮ ತಂದೆಯವ್ರು ಹೇಳ್ತಿರು, ನೀವು ಇಲ್ಲಿ ಅಗ್ಗಿ ಚಾಲೂ ಮಾಡಿರಿ ಮತ್ತು ಸಂಗಮೇಶ್ವರ ಜಾತ್ರೆ ಚಾಲೂ ಮಾಡಿರಿ, ನೀವು ಬೇರೆ ಊರಿಗೆ ಹೋಗೋದು ಜರುತ್ತಿಲ್ಲ. ಆ ಸೇಮ್ ಆಗಿತ್ತು. ಮೊದಲು ಸಣ್ಣದಾಗ ನೋಡ್ತಿದ್ರು ಇಲ್ಲಿ ಮಾವರ ಚಿನ್ಮಳಿ ಹೋಗ್ತಿರಲ್ಲ, ಇಲ್ಲಿ ವಲಸೆ ಹೋಗ್ತಿರು, ಬೊಂಬೈ ಪುಣೆ ಎಲ್ಲ ಹೋಗ್ತಿದ್ರು. ಈಗ ನೋಡ್ತಾರೆ ಅಂದ್ರೆ ಆವಾಗಿನಕ್ಕಿಂತ ಈಗಿನ ಭಾಳ ಫರಕ್ ಆಗ್ಯದ ರೀ. ದೇವ್ರಿಗೆ ಅಂದ್ ಅಗ್ಗಿ ಚಾಲೂ ಮಾಡ್ರೆ ಸಣ್ಣ ಒಂದು 40 ವರ್ಷ ಆಗಿರ್ಬೇಕು ರೀ ಅಂದಾಜು ಅಗ್ಗಿ ಚಾಲೂ ಮಾಡಿ. ನಾವು ನೋಡಿಲ್ಲ. ನಮ್ಮ ಅಜ್ಜವ್ರು ಹೇಳ್ತಿರ್ರಿ, ಇಲ್ಲಿ ಮಾಡಿದ್ರೆ ನಿಮ್ಗೇನು ಕೊರತೆ ಬೀಳಲ್ಲ, ಅಲ್ಲಿ ಏನು ಕೊರತೆ ಬಿದ್ದಿಲ್ಲ ರೀ. ಮತ್ತು ಏನೋ ಅನಾನುಕೂಲ ಒಂದು ಕಾರಣದಿಂದ ಒಂದು 2 ವರ್ಷ ಬಂದ್ ಮಾಡಿದ್ರು ಜಾತ್ರೆ ಅಂತ ಹೇಳ್ತಿದ್ರು, ನಮಗೇನು ಗೊತ್ತಿಲ್ಲ. ಅದು ಬಂದ್ ಮಾಡಿ ಸ್ವಲ್ಪ ಮತ್ತೆ ರಿಪೀಟ್ ದೇವ್ರು ಇದು ಆಗ್ಯದ ಸ್ವಲ್ಪ, ಅಂದ್ರೆ ಏನು ಒಳ್ಳೇದು ಮಾಡ್ರಿ ಅನ್ನಂಗೆ ಈಗ ಏನೋ ಒಂದು ಮತ್ತೆ ಭಾವನೆ ಹುಟ್ಟುವಾಗ ಮತ್ತೆ ಸ್ವಲ್ಪ ಕೆಡಾಲ ಬರಂಗದ ಊರಿಗೆ ಹಂಗೆ ಹಿಂಗೆ ಅಂದ ಬಳಿಕ ಮತ್ತು ಹಿಂದ್ಗಡೆ ಮತ್ತೆ 2 ವರ್ಷ ಬಿಟ್ಟು ಮತ್ತೆ 3ನೇ ವರ್ಷ ಸ್ಟಾರ್ಟ್ ಮಾಡಿ ಜಾತ್ರೆ ಇನ್ನೂ ನಿಂತಿಲ್ಲ ರೀ ಅಂದು. ಅಂದ್ರೆ ಈ ಶಕ್ತಿ ಅದ ದೇವ್ರ ಬಳಿ ಅಂತ ತೋರಿಸ್ಕೊಟ್ರೆ ಎಲ್ಲರೂ ಎಲ್ಲರೂ ಹೇಳ್ತಾರೆ ರೀ. ದೇವ್ರ ಹತ್ತಿರ ಶಕ್ತಿ ಅದೇ, ನಮ್ಮ ಸ್ವಪ್ನದಲ್ಲಿ ಬಂದು ಹೇಳ್ತಿರ್ತಾರೆ, ಎಲ್ಲ ಒಳ್ಳೇದು ಅನ್ನೋದು ಈಗ ಹೇಳ್ತಾರೆ. ಅದರಿಂದ ಯಾರು ಕೊರತೆ ಇಲ್ಲ ಸರ್.
ಏನೇನು ಏನೇನು
ಸುತ್ತಮುತ್ತಲು ಎಲ್ಲ ಹಳ್ಳಿಯ ಜನ ಬಂದು ಬಂದು ಇಲ್ಲಿ ಹೋಗ್ತಾರೆ ಎಲ್ಲರೂ. ಇಲ್ಲಿ ಕೂಡಲ ಸಂಗಮ ಎದರ್ರಿ ಸ್ನಾನ ಮಾಡ್ತಾರೆ. ಇಲ್ಲಿ ಕೂಡಲ ಸಂಗಮ ಸ್ನಾನ ಮಾಡಿದ್ರೆ ಎಲ್ಲನೂ ಕಂಟಕ ಪರಿಹಾರ ಅಂತ ಇದೊಂದು ಎಲ್ಲರಿಗೂ ತಲೆಗಾದ ಇದು.
ಈಗ ಜಾತ್ರಾ ಮಹೋತ್ಸವದಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ?
ಏನೇನು ಕರಬೇಕಾದ್ರೆ ಸಾಯಂಕಾಲ ಮುಂಜಾನೆ ಬೆಳಿಗ್ಗೆ 2 ಗಂಟೆಗೆ ಏನು ಮಾಡ್ತಾರೆ ಇಲ್ಲಿ ರೀ, ಅದೇ ನಿನ್ನ ಸಾಯಂಕಾಲ ಕಳಸ ಬರ್ತಾವೆ ರೀ
ನಿನ್ನೆ ದಿವಸ ಕಳಸ ಬಂದದ,
ಹ್ಮ್
ಊರಂದ್ರಿ.
ಇವತ್ತು ಗಂಗಾ ಸ್ಥಳಕ್ಕೆ ಹೋಗ್ತೀವಿ.
ಇವತ್ತು ಗಂಗಾ ಸ್ಥಳಕ್ಕೆ ಹೋಗಿ ಬಂದ ಬಳಿಕ ಮಹಾಪ್ರಸಾದ ವಿತರಣೆ ಆಗ್ತದೆ ರೀ. ಸಾಯಂಕಾಲ ರಾತ್ರಿ ಬೆಳಗನ್ನ ಜಾಗರಣೆ ಆಗ್ತದೆ ರೀ. ಸಂಗೀತಗಾರರು ಇರ್ತಾರೆ ಎಲ್ಲರೂ ರೀ.
ಹ್ಞೂ
ಸಂಗೀತಗಾರರ ಪಾಲ್ಕಿ ತಂದು ಇಲ್ಲಿ ಸಂಗೀತಗಾರರ ಬೆಚ್ಚ ಬೆಳಗನ್ನ ಇದು ಮಾಡ್ತಾರೆ ರೀ. ಬೆಳಗ್ಗೆ ಎದ್ದು 7 ಗಂಟೆಗೆ ಅಗ್ಗಿ ಪುರಂತರ ಎಲ್ಲರೂ ಕೂಡಿ ಪುರಂತರ ಕೂಡಿ ಮನುಷ್ಯ ಇವರು ಪಟ್ಟದ ಪುರಂತರ ಕೂಡಿ ಎಲ್ಲರೂ ಅಗ್ಗಿ ಆದ ಬಳಿಕ ಊರ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಹೋಗ್ತದೆ ರೀ. ಮೆರವಣಿಗೆ 12 ಗಂಟೆ ಹೊಳ್ಳಿ ಬಂದ ಬಳಿಕ ಹಿಂದ್ಗಡೆ ಮಂಗಳಾರತಿ ಮಾಡ್ತಾರೆ ರೀ. ಇದು ಇನ್ನೂ ಇದು ಈ 3ನೇ ವರ್ಷ ಐತ್ರಿ, ಮತ್ತೆ ಭವ್ಯ ಆಗ್ಲಾಗತ್ತದ ರೀ. ಏನೋ ಒಂದು ದೇವ್ರ ಒಂದು ಹೊಲ್ತನ ಹಿಂಗಾಗಿ 2-3 ವರ್ಷ ಏನು ಸ್ವಲ್ಪ ಭವ್ಯ ಆಗ್ಲಾಗತ್ತ ಜಾತ್ರೆ ಈಗ ರೀ. ಆಟೋಮೆಟಿಕ್ ಆಗ್ಲಾಗತ್ತ ದೇವ್ರ ಹೊಲ್ತನ ಅಂತ ಹಿಂಗ್ರಿ.
ಅಂದ್ರೆ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡ್ಲಿಕತ್ತದ, ಭಕ್ತಾದಿಗಳ ಸಂಖ್ಯೆನೂ ಹೆಚ್ಚಿಗೆ ಆಗ್ಯದ.
ಹಾಂ ರೀ, ಹಾಂ ಸಂಖ್ಯೆ ಹೆಚ್ಚಾಗ್ಯದ ಸರ್, ಹೆಚ್ಚಾಗ್ಯದ. ಪ್ರತಿ ವರ್ಷ ನಾವು ಸಣ್ಣದ ಯಾರು ಬರೋರು ಅಷ್ಟೇ 4 ಹಳ್ಳಿ ಬರ್ತೀರಿ ಇಲ್ಲಿ. ಈಗ 15-20 ಹಳ್ಳಿ ಬರ್ಲಾಗತ್ತಾರೆ ಎಲ್ಲರೂ.
ಈಗ ಈ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಏನು ಹೇಳ್ತಿರ್ತಾವು?
ಅವ್ರು ಹೇಳ್ತಾರೆ ರೀ, ನಾವು ಬರ್ತೀವಪ್ಪ ಅಂತ, ನಮ್ಗೆ ಹಂಬಲದ ಬರ್ತೀವಿ ಅಂತ ಜಾತ್ರೆ ಫೋನ್ ಮಾಡ್ಕಂತ ಕೇಳ್ತಾರೆ ನಮ್ಗೆ. ಇದು ಜೋಗಿರೋದು ಕೇಳಿದ್ರಿ ನಿಮ್ಮ ಮೊನ್ನೆ ಇವೇನು ಜಾತ್ರೆ ಇರಿ ಸರ್, ಇಂಥ 11 ತಾರೀಕು.
ಹ್ಮ್.
ಸಿದ್ದಾರಾಮ್ ಅವ್ರ ಅಂತ ಹೇಳಿ. ಇದು ಸರ ಪ್ರತಿ ವರ್ಷ ನಾವು ವೀರಭದ್ರೇಶ್ವರ ಹಾಗೂ ಸಂಗಮೇಶ್ವರ ಜಾತ್ರಾ ಬಹು ವಿಜೃಂಭಣೆಯಿಂದ ಆಚರಿಸ್ತೇವೆ ಸರ್. ನಾವು ಚಿಕ್ಕವರಿಂದ ನೋಡ್ತಾ ಇದ್ದೀವಿ. ಈಗ ಚಟ್ಟಿ ಅಮಾವಾಸ್ಯೆ ಆಗಿ 11 ನಿಮಿಷಕ್ಕೆ ನಮ್ಮ ಊರಲ್ಲಿ ಜಾತ್ರೆ ಬಹು ವಿಜೃಂಭಣೆಯಿಂದ ಆಚರಿಸ್ತೀವಿ ಸರ್. ಇದು ಕಟ್ಟಡ ನೋಡ್ಬೇಕು ಸರ. ಇದು ಏನಿಲ್ಲ ಅಂದ್ರೆ ಭಾಳ ಪುರಾತನ ಸರ. ಇದು ಏನು ಬಸವೇಶ್ವರ ಕಾಲದಿಂದ ಅಂತ ಹೇಳ್ತಾರೆ ಸರ್, 12ನೇ ಶತಮಾನದಂದು.
ಹ್ಞೂ ಹ್ಞೂ
ಬಟ್ ನಮ್ಮೂರ ಸರ ನೋಡಿ ಭಾಳ ಚಿಕ್ಕದೈತೆ ಸರ. ಇದು ಗುಡಿ ಇಂಪ್ರೂವ್ ಮಾಡ್ಬೇಕಾದ್ರೆ ಸ್ವಲ್ಪ ಸರ್ಕಾರದಿಂದ ಅಮೌಂಟ್ ಫಂಡ್ ಬರ್ಬೇಕು ಸರ. ಈಗ ನಮ್ಮ ಹಳೆ ಪುರಾತನ ಎಲ್ಲ ಎಲ್ಲ ಗುಡಿ ಗುಂಡ್ರ ಎಲ್ಲ ಇದು ಅಲ್ತ ಸರ. ಎಲ್ಲ ಮಂದಿ ಇದು ಕಲ್ಚರ್ ಇದು ಆಗ್ಲತ್ತದ. ನಮ್ಮ ಕಲ್ಚರ್ ಉಳಿಬೇಕಾದ್ರೆ ನಮ್ದು ಬಲ್ಲಿ ದೇವಸ್ಥಾನ, ದೇವ್ರ ಗುಡಿ. ಈಗ ಹೆಂಗೆ ಸರ, ದೇವ್ರ ಗುಡಿ ಚಂದ ಇದ್ರೆ ಭಕ್ತರು ಹೆಚ್ಚಿಗೆ ಆಗ್ಲತ್ತಾರ. ದೇವ್ರ ಗುಡಿ ಚಂದ ಇಲ್ಲ ಅಂದ್ರೆ ಭಕ್ತರು ಬರಲ್ಲ ಸರ, ಎಷ್ಟು ತಾಕತ್ತಿದ್ರು.
ಅಂದ್ರೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ಬೇಕಂತ.
ಹಾ, ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ಬೇಕು ಸರ ಸ್ವಲ್ಪ. ಅದಕ್ಕಾಗಿ ನಮ್ಮ ತಾಲೂಕಿನ MLAಗಳು ಮಾಲಿಕ ಪಾಟೀಲ್ ಜಿ ಅವರು ಸ್ವಲ್ಪ, M I Patil G,
M I Patil,
hmm.
M I Patil G ಅವರು ಅವ್ರು ನಮ್ಗೆ ಅನುದಾನ ಕೊಡಿಸ್ತೀನಿ ಅಂತ ಹೇಳ ಸರ. ನಾವು ಎಸ್ಟಿಮೇಟ್ ಹಾಕೊಂಡು ಒಯ್ದು ತೋರ್ಸೀವಿ ರೀ ಭೇಟಿಯಾಗಿ ಮಾಲಕ್ ಇದು ಏನು MLA ಅವ್ರಿಗೆ ಸಾಬ್ರಿಗೆ.
M I Patil.
ಅವರು ಫಂಡ್ ಏನು ನನ್ನ ಕೈಲಿ ಆದಷ್ಟು ಮಾಡಿಸ್ತೀನಿ ಅಂತ ಹೇಳ್ಯಾರ ಸರ್. ಅವ್ರು ಸ್ವಲ್ಪ ದಯ ತೋಡಿ ಮಾಡ್ರೆ ಸ್ವಲ್ಪ ನಮ್ಮ ಗುಡಿ ಪಿಡಿ ಇಂಪ್ರೂವ್, ಸ್ವಲ್ಪ ಕಟ್ಟಡ ಐತಂತ ಸರ. ಮುಂದಿನ ಪೀಳಿಗೆಗಳಿಗೆ ಸ್ವಲ್ಪ ಇದು ಹುಟ್ಟುತ್ತೆ ಸರ್, ಭಕ್ತಿ ಎಲ್ಲ, ದೇವರು ದೇನ್ರು ಅಂದ್ರೆ ಏನಂತೇಳಿ. ಇಲ್ಲಿಕಂದ್ರೆ ಇದಿಷ್ಟೇ ಹಳಿದೆ ಅಷ್ಟೇ ಇಟ್ಕೊಂಡು ಕೂತೇವು ಅಂದ್ರೆ ಇದು ಸರ್, ಇದು ನಮ್ಮ ಊರಂದ್ರೆ ಸುಮ್ಮನೆ ಜಮಾ ಹಾಕಿ ಪಟ್ಟಿ ಹಾಕೋರು ಅಷ್ಟಾಗಲ್ಲ ಸರ್. ಸಣ್ಣ ಊರು ಐತಿ ಇದು, ದೊಡ್ಡ ಕೋಟಿಗಟ್ಟಲೆ ಫಂಡ್ ಬೇಕು ಸರ್ ಇದು ಗುಡಿ ಇಂಪ್ರೂವ್ ಆಗ್ಬೇಕಾದ್ರೆ. ಅದಕ್ಕೆ ನಾವು ಆಗೋದೇನು ಸ್ವಲ್ಪ ಗೌರ್ಮೆಂಟ್ ಯಾರೇ ಅಲ್ಲಿ ಸ್ವಲ್ಪ ಸಹಾಯಧನ ನಮಗೆ ಮಾಡಿದ್ರೆ ನಾವಿಷ್ಟು ಊರಂದವ್ರು ಹಾಕಿ ಸ್ವಲ್ಪ ಗುಡಿ ಸ್ವಲ್ಪ ಚಂದ ವಿಜೃಂಭಣೆ ಮಧ್ಯೆ ಮಾಡಿದೆವು ಅಂದ್ರೆ ಮುಂದೆ ನಮಗೆ ನಮ್ಮ ಮುಂದೆ ಪೀಳಿಗೆಗಳಿಗೆ ಈ ದೇವಸ್ಥಾನ ಸರ್, ದೇವಸ್ಥಾನ ದೇವರ ಬಲ್ಲಿ ಸಂಗಮೇಶ್ವರ ಅಂತ ಹೇಳಿ ಸರ್ ಭಾಳ ಶಕ್ತಿ ಇದೆ ಸರ್ ದೇವಸ್ಥಾನಕ್ಕೆ. ಇಲ್ಲಿ ಯಾರು ದುಡ್ದಾನ ಅವನಿಗೆ ಅನ್ನ ಕೊಟ್ಟನ್ ಸರ್. ನಮ್ಮ ಊರಿಗೆ ಮೊದಲು ಗಂಜಿಗೆ ದಿಕ್ಕಿದ್ದಿಲ್ಲ ಸರ್.
ಹ್ಞೂ ಹ್ಞೂ.
ಆ ಊರಿಗೆ ಹೋದ್ರೆ ಈ ಊರಿಗೆ ಹೋದ್ರೆ ಅಂತ ಹೇಳಿ ದೊಡ್ಡವ್ರು ಹೇಳ್ತಾರೆ ಸರ್.
ಮಾವ್ರಚ್ಚಿ ಹೋಗಿ
ಮಾವೂರು ಚಿನ್ಮಳಿ ಅಲ್ಲಿ ಹೋದ್ರೆ ಬೈದ್ರ ಸರ, ಸಂಗಾಪುರಕ್ಕೆ ಬಂದವ್ರು ಕೂಳಿಗಾಗಿ ಅಂತೇಳಿ.
ಜೋಳ ಜೋಳ ತರ್ಲಕ್ಕ
ಎಂದ ಈ ಸಂಗಯ್ಯಪ್ಪಂದು ಸೇವಾ ಮಾಡಿ ಜಾತ್ರೆ ಚಾಲು ಮಾಡಿದ್ರೆ ಅಂದ ಅನ್ನ ತುಂಬಿ ತುಳ್ಕಾಡಕತ್ತ ಸರ್.
ಮಾವ್ರಕ್ಕೆ ಹೋಗಿ ಜೋಳ ತಂದೀವಿ ನಾವು.
ಅದಕ್ಕೆ ನಾವು ಇಬ್ಬರು ಜಾತ್ರೆ ಮಾಡಿದ್ವಿ ಹಿಂಗಾಗ್ಯದ. ಅವನಿಗೆ ಚಂದ ನಾವು ಅರಮನ್ಯಾಗ ಇಟ್ಟೇವು ಅಂದ್ರೆ ನಮಗೆ ಅರಮನ್ಯಾಗ ಅವ ಸಂಗಯ್ಯ ಬಿಡ್ತಾನ ಅಂತ ನಮ್ಗೆ ಆಸೆ ಸರ್. ಆದ ಕಾರಣ ನಾವು ಕೇಳ್ಕೋದಷ್ಟೇ, ಸ್ವಲ್ಪ MLA Sab ದಯವಿಟ್ಟು ದಯಮಾಡಿ ನಮಗೆ ಫಂಡ್ ಜಲ್ದಿ ರಿಲೀಸ್ ಮಾಡಿಕೊಟ್ರೆ, ಎಷ್ಟು ಆದಷ್ಟು ಮಾಡಿಕೊಟ್ರೆ ನಾವು ಕೆಲಸ ಚಾಲು ಮಾಡ್ಬೇಕಂತ ಆಸೆ ಸರ್. ಈ ಊರ್ ಪಟ್ಟಿಯಲ್ಲಿ ಆಗಲ್ಲ ಸರ್. 50,000 60,000 ರೂಪಾಯಿ ಪಟ್ಟಿ ಹೇಳ್ತದೆ ಸರ್. ಬೇಡ ಅಲ್ಲ 1 ಲಕ್ಷ ರೂಪಾಯಿ ಹೇಳ್ತದೆ. 1 ಲಕ್ಷದಾಗ ಏನೂ ಆಗಲ್ಲ ಸರ್ ಈಗಿನ ಕಾಲದಾಗ.
ಹ್ಮ್ ಹ್ಮ್.
ಒಂದು ಸಿಮೆಂಟು ಬರಲ್ಲ, ಒಂದು ಏನೂ ಬರಲ್ಲ. ಸ್ವಲ್ಪ ದಯಾಳುಗಳು ಏನಾದರೂ ಕರುಣೆ ತೋಡಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಗುಡಿ ಭಾಳ ವಿಜೃಂಭಣೆಯಿಂದ ಕಟ್ಟಿ ಇನ್ನೂ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತೀವಂತ ನಾ ಕೇಳ್ಕೊತೀನಿ.
ಓಕೆ.